ನಾನು ಪಾಪು ಡೈಲಿ ಮಲ್ಕೋಬೇಕಾದ್ರೆ ನೀತಿ ಕತೆಗಳನ್ನ ಹೇಳಿ ಮಲಗಿಸ್ತೀನಿ. ನಾನು ಹೇಳ್ತಾ ಇದ್ದಿದ್ದ ನೀತಿ ಕತೆನ ಇನ್ನು ಮುಂದೆ ನಿಮ್ಮ ಮುಂದೆನೂ ಹೇಳ್ತೀನಿ. ಇಷ್ಟ ಆದರೆ ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ. ಈಗ ನೀತಿ ಕತೆ ಶುರು ಮಾಡ್ತೀನಿ. ಶುರು ಮಾಡೋಣ ತ್ರಿಶು?
ಹ್ಞೂ.
ಎರಡು ಕಪ್ಪೆಗಳ ಕತೆ. ಕಪ್ಪೆ ಗೊತ್ತಲ್ಲ?
ಹ್ಞೂ.
ಹಾಂ.
ಹ್ಞೂ.
ಓಕೆ. ಒಮ್ಮೆ ಎರಡು ಕಪ್ಪೆಗಳು ಹಾಲಿನ ಕೆನೆ ತುಂಬಿದ ಮಡಿಕೆಯ ಪಕ್ಕ ಆಡುತ್ತಿದ್ದವು. ಎರಡು ಕಪ್ಪೆಗಳು ಹಾಲಿನ ಮಡಿಕೆ ಹತ್ರ ಆಟಾಡ್ತಿದ್ವಂತೆ.
ಹ್ಞೂ.
ಅವು ಮಡಿಕೆಯ ಒಳಗೆ ಏನಿದೆ ಎಂದು ಬಗ್ಗಿ ನೋಡಲು ಹೋಗಿ ಅದರಲ್ಲಿ ಜಾರಿ ಬಿದ್ದವು. ಅಲ್ಲಿ ಪಕ್ಕದಲ್ಲಿ ಇದ್ದಿದ್ ಮಡಿಕೆ ಹಾಲಿತ್ತಲ್ಲ, ಅದ್ರಲ್ಲಿ ಪಕ್ಕದಲ್ಲಿ ಆಟ ಆಡ್ತಿದ್ವಲ್ಲ, ಅದ್ರೊಳಗಡೆ ಏನಿದೆ ಅಂತ ನೋಡೋದಕ್ಕೆ ಎರಡು ಕಪ್ಪೆ ಇದಾವಲ್ಲ, ಬಗ್ ನೋಡ್ತವೆ. ಬಗ್ ನೋಡ್ಬೇಕಾದ್ರೆ ಜಾರಿ ಬಿದೋಗ್ಬಿಡ್ತವೆ. ಯಾವ್ದ್ರೊಳಗೆ? ಮಡಿಕೆ ಒಳಗಡೆ. ಕಪ್ಪೆಗಳಿಗೆ ಹೊರಬರಲು ಆಗಲಿಲ್ಲ. ಆದ್ದರಿಂದ ಅವುಗಳು ಅಲ್ಲೇ ಈಜುತ್ತಾ ಸುತ್ತುತ್ತಿದ್ದವು. ಅವಕ್ಕೆ ಪಾಪ ಒಳಗಡೆ ಸಿಗಾಕೊಂಡ್ಬಿಟ್ಟಿದಾವಲ್ಲ, ಆಚೆ ಬರೋದಕ್ಕೆ ಆಗ್ತಾ ಇಲ್ಲ. ಆ ಹಾಲಿನೊಳಗಡೆ ಬಿದ್ದು ಒದ್ದಾಡ್ತಾ ಇದ್ದಾವಂತೆ. ಅದರಲ್ಲಿ ಒಂದು ಕಪ್ಪೆ ಹೆದರಿ ಹೇಳಿತು, "ಓಯ್, ಇದು ನನ್ನ ಜೀವನದ ಕೊನೆ, ಇನ್ನು ನಾನು ಬದುಕುವುದಿಲ್ಲ" ಎಂದು ಈಜುವುದನ್ನು ನಿಲ್ಲಿಸಿತು. ನಂತರ ಮುಳುಗಿತು. ಅದರಲ್ಲಿ ಒಳಗಡೆ ಒಂದು ಕಪ್ಪೆ ಹೇಳ್ತಂತೆ, "ನಾನು ಇದೇ ನನ್ನ ಕೊನೆ ದಿನ ಅನಿಸ್ತಿದೆ, ನನ್ನ ಕೈಲಿ ಈಜಕ್ ಆಗ್ತಾ ಇಲ್ಲ" ಅಂತ ಹೇಳಿ ಅದು ಮುಳುಗೋಗ್ಬಿಡುತ್ತೆ, ಸತ್ತೋಗ್ಬಿಡುತ್ತೆ ಅದು ಒಂದು ಕಪ್ಪೆ. ಆಮೇಲೆ ಆದರೆ ಇನ್ನೊಂದು ಕಪ್ಪೆ ತುಂಬ ಬುದ್ಧಿವಂತ, ಅದು ಧೈರ್ಯಶಾಲಿ. ತನ್ನ ಪುಟ್ಟ ಪಾದಗಳಿಂದ ಕೆನೆಯನ್ನು ಹೊಡೆಯುತ್ತಾ ಈಜುತ್ತಲೇ ಇತ್ತು. ಆ ಕಪ್ಪೆ ತುಂಬಾ ಬ್ರಿಲಿಯಂಟ್ ಅಂತೆ, ತುಂಬಾ ಬುದ್ಧಿವಂತೆ ಅಂತೆ. ಇದರಿಂದ ಕೆನೆ ಒಂದು ಬೆಣ್ಣೆಯ ಮುದ್ದೆಯಾಯಿತು. ನಂತರ ಕಪ್ಪೆ ಬೆಣ್ಣೆಯ ಮುದ್ದೆಯ ಮೇಲೆ ಹೆಗರಿ ಹೊರಗೆ ಹಾರಿತು. ಅರ್ಥ ಆಯ್ತಾ? ಆ ಬೆಣ್ಣೆ ಇತ್ತಲ್ಲ, ಬೆಣ್ಣೆ ಆಯ್ತಲ್ಲ ಹಾಲು, ಆ ಹಾಲನ್ನ ಜಂಪ್ ಮಾಡಿಕೊಂಡು ಆಚೆ ಹೆಗರು ಬಿಡ್ತಂತೆ. ಅರ್ಥ ಆಯ್ತಾ? ನಿಮಗೂ ಅರ್ಥ ಆಯ್ತಾ? ಈ ಕಥೆಯ ನೀತಿ ಏನು ಅಂತ ನನಗೆ ಕಮೆಂಟ್ಸ್ ಮಾಡಿ. ಈ ಕತೆ ನಿಮಗೆ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ. ಅದಕ್ಕೂ ಮುಂಚೆ ನನಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಇನ್ನು ಮುಂದೆ ಡೈಲಿ ಇದೇ ಥರ ನೀತಿ ಕತೆಗಳು ನಿಮ್ಮ ಮಕ್ಕಳಿಗೆ ತೋರಿಸೋದಕ್ಕೋಸ್ಕರ ನನಗೆ ಸಪೋರ್ಟ್ ಮಾಡಿ. Thank you so much.